ಇವ್ರು ಏನು ಮಾಡ್ತಾರೆ, ನಕಲು ಸೃಷ್ಟಿ ಮಾಡ್ತಾರೆ. ಅಂದರೆ ಇವರೇ ಒಂದು ಫ್ರ್ಯಾಂಕಿಂಗ್ ಮಿಷಿನ್ ತಯಾರಿ ಮಾಡಿ ಇಟ್ಕೊಂಡು ತುಮಕೂರು ಜಿಲ್ಲೆ ಜಿಲ್ಲೆ ಒಳಗಡೆ ಒಂದು ಕಚೇರಿ ಮಾಡಿಕೊಂಡು ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಗುಳುಂ ಮಾಡೋ ಮಟ್ಟಿಗೆ ಒಂದು ಕಚೇರಿ ಇಟ್ಟು ಒಂದು ಐದು ಜನ ಸ್ಟಾಫ್ನಿಟ್ಟು ಈ ಸಬ್ ರಿಜಿಸ್ಟರ್ದ ಸೀಲ್ ಆ್ಯಂಡ್ ಸಿಗ್ನೇಚರು ಇವರೇ ಮಾಡ್ತಾರೆ. ಫೇಕ್ ಮಾಡಿ ನಾಲ್ಕು ಲಕ್ಷ ಈಗ ಆಲ್ರೆಡಿ ಸೀಜ್ ಆಗಿದೆ. ಸೀಜ್ ಆಗಿ ತುಮಕೂರಲ್ಲಿ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾ ಇದ್ದಾರೆ. ಈಗ ಮೈಸೂರಿಂದನೇ ಸಪ್ಲೈ ಆಗ್ತಿತ್ತು ಅದು ನಕಲು ಛಾಪಕಾಗದ. ಅಂದರೆ ಮೈಸೂರಿನಲ್ಲಿ ಜಿಲ್ಲಾ ಸಮಿತಿ ಇದೆ. ನಾನು ಇದನ್ನು ಆಳವಾಗಿ ತಗೊಂಡು ನುಗ್ಗಿದ್ರೆ ನಮ್ಮ ಸರ್ಕಾರಕ್ಕೆ ಹೆಚ್ಚು ಕಡಿಮೆ ನಲವತ್ತು ಕೋಟಿ ರೂಪಾಯಿ ನಲವತ್ತು ಕೋಟಿ ರೂಪಾಯಿ ಅದರಿಂದ ಲಾಸ್ ಆಗಿದೆ. ಆದಾಯ ಬರಬೇಕಾಗಿತ್ತು, ಲಾಸ್ ಆಗಿದೆ. ಅದು ನಕಲಿ ಸೃಷ್ಟಿ ಮಾಡಿ ಇವರು ಮಾರಾಟ ಮಾಡಿರೋದ್ರಿಂದ ಇಡೀ ರಾಜ್ಯದಲ್ಲಿ ಇವರು ನಕಲು ಮಾಡಿ ಮಾಡಿ ಮೈಸೂರಿನಿಂದನೇ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ನಲವತ್ತು ಕೋಟಿ ನಮ್ಮ ಸರ್ಕಾರಕ್ಕೆ ನಷ್ಟ ಆಗಿದೆ. ಇದು ಎಸ್ ಐ ಟಿ ತನಿಖೆ ಆಗಬೇಕು ಅಥವಾ ಸಿ ಬಿ ಐ ತನಿಖೆ ಆಗಬೇಕು. ಆದರೆ ಈ ಯಾರೋ ಹಿಂದೆ ಮಾಡಿದ್ನಲ್ಲ ಇದನ್ನ ನಕಲು ಛಾಪಕಾಗದ ತೆಲಗಿ ತೆಲಗಿ ಪ್ರಕರಣಕ್ಕಿಂತ ಹೆಚ್ಚಾಗಿ ನನಗೆ ಕಾಣಿಸ್ತಾ ಇದೆ. ಇದು ಕೋಟಿ ನಷ್ಟ ಆಗಿದೆ ನಮ್ಮ ಸರ್ಕಾರಕ್ಕೆ, ನಲವತ್ತು ಕೋಟಿ ನಾನು ಲೆಕ್ಕಾಚಾರ ಹಾಕಿದ್ದೀನಿ. ಈಗ ಈ ಸ್ಟಾಂಪಿಂಗ್ ಮಿಷಿನ್ ಏನು ಈ ಸ್ಟಾಂಪಿಂಗ್ ಮಿಷಿನ್ ಬಂದಿದೆಯಲ್ಲ, ಇದರಲ್ಲೂ ಕೂಡ ನಕಲಿ ಮಾಡಿದ್ದಾರೆ. ಇದು ನಜರ್ಬಾದ್ ಪೊಲೀಸ್ ಸ್ಟೇಷನ್ ಮೈಸೂರಲ್ಲಿ ಕಂಪ್ಲೇಂಟ್ ಆಗಿದೆ. ಆ ಇನ್ಸ್ಪೆಕ್ಟ್ರು ಇದನ್ನ ಕೇರ್ಲೆಸ್ ಮಾಡಿದ್ದಾರೆ. ಅವ್ರು ಸೀರಿಯಸ್ ಆಕ್ಷನ್ ತಗೊಂಡಿಲ್ಲ. ಮೇಲ್ನೋಟಕ್ಕೆ ಏನೋ ಒಂದು ವರ್ಷಬಿಟ್ಟು ಸುಮ್ಮನೆ ಒಂದು ಎಂಡಾಸ್ಮೆಂಟ್ ಕೊಡ್ತಾರೆ. ಖಂಡಿತ ಸಹ ಮೈಸೂರಲ್ಲಿ ಕೆಲವು ಜೆ ಡಿ ಎಸ್ನವರು ಭಾಗಿಯಾಗಿದ್ದಾರೆ. ಅದನ್ನ ನಾನು ಹೆಸರು ಹೇಳಕ್ಕೆ ಇಷ್ಟಪಡಲ್ಲ. ಇಲ್ಲ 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 ಈ ಜೆ ಡಿ ಎಸ್ ಮುಖಂಡರುಗಳೇ, ಅಂದರೆ ದೊಡ್ಡ ದೊಡ್ಡ ಮುಖಂಡರುಗಳು ಭಾಗಿಯಾಗಿದ್ದಾರೆ. ನೇರ ಆರೋಪ ಮಾಡ್ತೀನಿ, ಸುನೀಲ್ ಕುಮಾರ್ ಇದರಲ್ಲಿ ಮುಖ್ಯವಾಗಿ ಭಾಗಿಯಾಗಿದ್ದಾರೆ. ನಮ್ಮ ಇಂಧನ ಸಚಿವರು ಮಾಜಿ ಬಿಜೆಪಿಯವರು ಈ ಚಾಪಕಾಗದನ್ನ ನಮಗೆ ರಿಲೀಸ್ ಮಾಡಿಕೊಡೋದಕ್ಕೆ ಮೈಸೂರಿನಲ್ಲಿ ಒಬ್ಬರು ಪ್ರಮುಖ ಜೆ ಡಿ ಎಸ್ ನಾಯಕರು ಸುನೀಲ್ ಕುಮಾರ್ ಇಬ್ಬರು ಫೋನ್ ಮಾಡಿ ಕಂದಾಯ ಭವನಕ್ಕೆ ಫೋನ್ ಮಾಡಿ ಹೇಳಿದ್ದಾರೆ, ಇದನ್ನ ರಿಲೀಸ್ ಮಾಡಿಕೊಡಿ ಅಂತ. ಅಷ್ಟೇ ಚಾನ್ಸು ಇವ್ರಿಗೆ ನಕಲು ಮಾಡೋಕೆ ಅನುಕೂಲ ಆಗೋಯ್ತು. ಸೊ ಅದ್ರ ಮೇಲೆ ನನಗೆ ಗೊತ್ತಿರೋಂಗೆ ನಲವತ್ತು ಕೋಟಿಯಿಂದ ಅರವತ್ತು ಕೋಟಿ ಲಾಸ್ ಆಗಿದೆ ನಮ್ಮ ಸರ್ಕಾರಕ್ಕೆ. ದಯಮಾಡಿ ಸೀರಿಯಸ್ ಆಗಿ ತಗೊಂಡು ಇದನ್ನ ಆಕ್ಷನ್ ತಗೊಂಡ್ರೆ ಒಳಗಿರೋರೆಲ್ಲ ಹೊರಗೆ ಬರ್ತಾರೆ. ಎಲೆಕ್ಟ್ರಿಕಲ್ ಕಾಂಟ್ರಾಕ್ಟರ್ ಅಸೋಸಿಯೇಷನ್ನು ಬೆಂಗಳೂರು, ಈ ಬೆಂಗಳೂರು ವತಿಯಿಂದ ಅಂದರೆ ಹಿಂದೆ ತೊಂಬತ್ತು ಅಲ್ಲ ಟೂ ತೌಸಂಡ್ ನೈನ್ಟೀನಿಂದ ಶುರುವಾಗಿದೆ ನಕಲು ಛಾಪಕಾಗದ. ಅಂದರೆ ನಮ್ಮ ಅಸೋಸಿಯೇಷನ್ಗೆ ಬಂದು ಆ ನಕಲು ಯಂತ್ರನ ಸರ್ಕಾರ ಒಂದು ನಮಗೆ ಅಸೋಸಿಯೇಷನ್ನಿಂದನೇ ಪ್ರಿಂಟ್ ಮಾಡಿ ಮಾಡಲಿ ಅಂತ ಒಂದು ಆದ್ಯತೆ ಮೇರೆಗೆ ಕೊಟ್ಟಿತ್ತು, ಪರವಾನಗಿ ಕೊಟ್ಟು. ಸೊ ಇವರು ಇದನ್ನು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹದಿನೆಂಟರಲ್ಲಿ ಅದನ್ನು ದುರುಪಯೋಗ ಪಡಿಸ್ಕೊಂಡು ಆ ಫ್ರ್ಯಾಂಕಿಂಗ್ ಮಿಷಿನ್ನಿಂದ ಇವರು ಫೇಕ್ ಛಾಪಕಾಗದನ್ನು ಸೃಷ್ಟಿ ಮಾಡಿದ್ರು. ಹಾಗಾಗಿ ಸರ್ಕಾರ ಕೊಟ್ಟಂಥ ಸರ್ಕಾರನೇ ಇವರು ನಕಲು ಮಾಡಿದ್ದಾರೆ ಅಂತೇಳಿ ಅವ್ರ ವಿರುದ್ಧ ಒಂದು ಕೇಸ್ ಹಾಕ್ಕೊಂಡು ಅದನ್ನು ವಾಪಸ್ ತಗೊಂತು.
ಅದು ತಗೊಂಡ ನಂತರ ಇವ್ರು ಏನು ಮಾಡ್ತಾರೆ, ನಮ್ಮ ಈ ನೋಂದಣಿ ಕಚೇರಿಗಳಲ್ಲಿ, ಇಡೀ ರಾಜ್ಯದಲ್ಲಿ ನೋಂದಣಿ ಕಚೇರಿಗಳಿದೆಯಲ್ಲ, ಈ ನೋಂದಣಿ ಕಚೇರಿಗಳಲ್ಲಿ ನೀವು ತಗೊಳ್ಳೋವಂಥದ್ದು ಅಂತ ಒಂದು ಆದೇಶ ಮಾಡಿ ಬಿಟ್ಟಿತ್ತು. ಇವರು ಅಲ್ಲೋಗಿ ಏನು ಮಾಡ್ತಾರೆ, ದಿನ ಒಂದು ಐವತ್ತು ಅರವತ್ತು ಹಣ ಕೊಟ್ಟು ಖರೀದಿ ಮಾಡೋದು, ಅಂದರೆ ಅವ್ರ ಹತ್ರ ಸೀಲು ಸಿಗ್ನೇಚರ್ ಹಾಕಿಸ್ಕೊಂಡು ತಗೊಳ್ಳೋದು. ಸೊ ಇದನ್ನು ತಗೊಂಡ ನಂತರ ಅದೇ ಯಥ ಇವ್ರು ಏನು ಮಾಡ್ತಾರೆ, ನಕಲು ಸೃಷ್ಟಿ ಮಾಡ್ತಾರೆ. ಅಂದರೆ ಇವರೇ ಒಂದು ಫ್ರ್ಯಾಂಕಿಂಗ್ ಮಿಷಿನ್ನ ತಯಾರಿ ಮಾಡಿ ಇಟ್ಕೊಂಡು ತುಮಕೂರು ಜಿಲ್ಲೆಯಲ್ಲಿ ಜಿಲ್ಲೆ ಒಳಗಡೆ ಒಂದು ಕಚೇರಿ ಮಾಡಿಕೊಂಡು ಅದರಲ್ಲಿ ಕೋಟ್ಯಾಂತರ ರೂಪಾಯಿ ಹಣ ಗುಳುಂ ಮಾಡೋ ಮಟ್ಟಿಗೆ ಒಂದು ಕಚೇರಿ ಇಟ್ಟು ಒಂದು ಐದು ಜನ ಸ್ಟಾಫ್ನಿಟ್ಟು ಈ ಸಬ್ ರಿಜಿಸ್ಟರ್ದು ಸೀಲ್ ಆ್ಯಂಡ್ ಸಿಗ್ನೇಚರು ಇವರೇ ಮಾಡ್ತಾರೆ. ಫೇಕ್ ಮಾಡಿ ನಾಲ್ಕು ಲಕ್ಷ ಈಗ ಆಲ್ರೆಡಿ ಸೀಜ್ ಆಗಿದೆ. ಸೀಜ್ ಆಗಿ ತುಮಕೂರಲ್ಲಿ ಕೇಸ್ ಆಗಿದೆ, ಎಫ್ ಐ ಆರ್ ಆಗಿದೆ, ಚಾರ್ಜ್ ಶೀಟ್ ಸಬ್ಮಿಟ್ ಮಾಡ್ತಾ ಇದ್ದಾರೆ ಈಗ. ಅದಲ್ಲದೆ ಇಡೀ ರಾಜ್ಯದಲ್ಲಿ ಮಂಗಳೂರಲ್ಲಾಗ್ಬೋದು, ಬೆಂಗಳೂರಲ್ಲಾಗ್ಬೋದು, ಮೈಸೂರಲ್ಲಾಗ್ಬೋದು, ಮೈಸೂರಿಂದನೇ ಸಪ್ಲೈ ಆಗ್ತಿತ್ತು ಅದು ನಕಲು ಛಾಪಕಾಗದ. ಅಂದರೆ ಮೈಸೂರಿನಲ್ಲಿ ಜಿಲ್ಲಾ ಸಮಿತಿ ಇದೆ. ನಮ್ಮ ಅಧ್ಯಕ್ಷರು ಬಂದು ಮೂಲ ಕೊಳ್ಳೇಗಾಲದವರು, ಅವರು ಮೈಸೂರಿನಿಂದ ಬಂದು ಇದು ಪ್ರಾರಂಭ ಆಯಿತು. ಅಂದರೆ ಅವರು ಮಾಡಿದ್ರು ಅಂತ ನಾನು ಹೇಳೋಕ್ಕೆ ಇಷ್ಟಪಡಲ್ಲ, ಅವರೇ ಮಾಡಿರ್ಬೋದು ಅಥವಾ ಸಂಘದ ಮುಖಂಡರುಗಳು ಯಾರೇ ಮಾಡಿರ್ಬೋದು, ನನಗೆ ಗೊತ್ತಿಲ್ಲ. ಬಟ್ ಇಲ್ಲಿವರೆಗೂ ಅದು ಹೊರಗೆ ಬಂದಿರಲಿಲ್ಲ. ಈಗ ನಾನು ಕೆ ಪಿ ಸಿ ಸಿ ರಾಜ್ಯ ಕಾರ್ಯದರ್ಶಿ ಆಗಿತ್ಕೊಂಡು ಅದಕ್ಕೆ ನಾನು ಒಬ್ಬ ಗುತ್ತಿಗೆದಾರ ಸದಸ್ಯ ಆಗಿತ್ಕೊಂಡು ಗು ಕೆಲವೇ ಗುತ್ತಿಗೆದಾರರು ನನ್ನ ಹತ್ರ ದೂರು ಸಲ್ಲಿಸ್ತಾರೆ, ಹೀಗೆಲ್ಲ ನಡೀತಾ ಇದೆ, ಸರ್ಕಾರ ನಿಮ್ಮದೇ ಇದೆ, ಸೊ ಹಾಗಾಗಿ ಏನಾದರೂ ಮಾಡಿ ಇದನ್ನು ಹುಡುಕ್ಸಿ ಅಂತ. ನಾನು ಇದನ್ನು ಆಳವಾಗಿ ತಗೊಂಡು ನುಗ್ಗಿದ್ರೆ ನಮ್ಮ ಸರ್ಕಾರಕ್ಕೆ ಹೆಚ್ಚು ಕಡಿಮೆ ನಲವತ್ತು ಕೋಟಿ ರೂಪಾಯಿ ನಲ್ವತ್ತು ಕೋಟಿ ರೂಪಾಯಿ ಅದರಿಂದ ಲಾಸ್ ಆಗಿದೆ. ಆದಾಯ ಅಲ್ಲ, ಆದಾಯ ಬರಬೇಕಾಗಿತ್ತು, ಲಾಸ್ ಆಗಿದೆ. ಅದು ನಕಲಿ ಸೃಷ್ಟಿ ಮಾಡಿ ಇವರು ಮಾರಾಟ ಮಾಡಿರೋದ್ರಿಂದ ಇಡೀ ರಾಜ್ಯದಲ್ಲಿ, ಬರೀ ಮೈಸೂರು ಒಂದೇ ಅಲ್ಲ ಅಥವಾ ಬೇರೆ ಕಡೆ ಅಂತಲ್ಲ, ಇಡೀ ರಾಜ್ಯದೆಲ್ಲೆಡೆ ಎಲ್ಲ ಕಡೆಯಿಂದನೂ ಇವರು ನಕಲು ಮಾಡಿ ಮಾಡಿ ಮೈಸೂರಿನಿಂದನೇ ಎಲ್ಲ ಕಡೆ ಡಿಸ್ಟ್ರಿಬ್ಯೂಟ್ ಮಾಡಿದ್ರು. ನಲವತ್ತು ಕೋಟಿ ನಮ್ಮ ಸರ್ಕಾರಕ್ಕೆ ನಷ್ಟ ಆಗಿದೆ. ಆದ್ದರಿಂದ ಮಾನ್ಯ ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ ಸಾಹೇಬರು, ಸಹಕಾರ ಸಚಿವರು, ಈಗ ಎಚ್ ಕೆ ಪಾಟೀಲ್ ಸಾಹೇಬರು ಇವತ್ತು ಅಂದರೆ ನಾಳೆ ಇಪ್ಪತ್ತೊಂಬತ್ತನೇ ತಾರೀಕು ಗದಗಲ್ಲಿ ಇದೇ ನಮ್ಮ ಅಸೋಸಿಯೇಷನ್ ಬಂದು ಡೈರಿ ಮತ್ತು ಕ್ಯಾಲೆಂಡರ್ ಬಿಡುಗಡೆ ಮಾಡ್ತಾಯಿದೆ. ಈಗ ಆಲ್ರೆಡಿ ಕೋರ್ಟು ಹೈಕೋರ್ಟ್ ಆದೇಶ ಮಾಡಿದೆ. ಸೊ ಇದೆಲ್ಲ ನೀವು ಮಾಡಿರೋದ್ರಿಂದ ಯಾವುದೇ ರೀತಿ ಕಾರ್ಯಚಟುವಟಿಕೆಗಳು ನಡೆಸಬಾರ್ದು ಅಂತೇಳಿ. ಇವನು ಕೋರ್ಟ್ ಆರ್ಡ್ರನ್ನು ಉಲ್ಲಂಘನೆ ಮಾಡ್ಕೊಂಡು ಜನರಲ್ ಬಾಡಿ ನಡೆಸ್ತಾನೆ ಗದಗಲ್ಲಿ, ಅಲ್ಲ ಇದರಲ್ಲಿ ಯಾವುದೋ ಮಂಗಳೂರಲ್ಲಿ ಮೂಡುಬಿದ್ರಲ್ಲಿ ಅದನ್ನು ಕೋರ್ಟ್ ಆರ್ಡ್ರ್ ಉಲ್ಲಂಘನೆ ಮಾಡ್ಕೊಂಡು ನಡೆಸ್ತಾನೆ. ಏನು ಇವ್ರನ್ನ ಯಾರು ಹೇಳೋರು ಕೇಳೋರು ಯಾರೂ ಇಲ್ಲ ಅನ್ಕೋತೀನಿ. ಬಟ್ ಅಲ್ಲಿ ಏನಾಗುತ್ತೆ, ಡಿ ಆರ್ ಬಂದು ಬೆಂಗಳೂರಿನವರು, ಮಲ್ಲೇಶ್ವರಂನವರು, ಆ ವ್ಯಕ್ತಿ ಬಂದು ಅವರು ಏನು ಮಾಡ್ತಾರೆ, ಇದನ್ನು ಕ್ರಿಮಿನಲ್ ಕೇಸ್ ಹಾಕಿ ಇಮ್ಮಿಡಿಯೇಟಾಗಿ ಅವರು ಒಳಗೆ ತಳಿಸ್ಬೋದಿತ್ತು, ಸೂಪರ್ ಸೀಡ್ ಮಾಡಿ ಕಚೇರಿನ ಒಳಗೆ ತಳಿಸ್ಬೋದಿತ್ತು. ಅವ್ರು ಯಾಕೆ ನೆಗ್ಲಿಜೆನ್ಸ್ ಮಾಡ್ಕೊಂಡು ಇಲ್ಲಾಕ್ತಾರೆ ಅಲ್ಲಾಕ್ತಾರೆ, ಬೇರೆ ಕಡೆ ವಿಜಿಲೆನ್ಸ್ಗೆ ಹಾಕೋದು ಇವೆಲ್ಲ ಮಾಡೋದು ತಪ್ಪಾಗುತ್ತೆ. ಇದು ಎಸ್ ಐ ಟಿ ತನಿಖೆ ಆಗಬೇಕು ಅಥವಾ ಸಿ ಬಿ ಐ ತನಿಖೆ ಆಗಬೇಕು. ಆದರೆ ಈ ಯಾರೋ ಹಿಂದೆ ಮಾಡಿದ್ನಲ್ಲ ಇದನ್ನು ನಕಲು ಚಾಪಕ್ಕಾಗದ ತೆಲಗಿ ತೆಲಗಿ ಪ್ರಕರಣಕ್ಕಿಂತ ಹೆಚ್ಚಾಗಿ ನನಗೆ ಕಾಣಿಸ್ತಾ ಇದೆ ಇದು. ಇದು ಸಾಮಾನ್ಯವಾಗಿ ಯಾರಿಗೂ ಅರ್ಥ ಆಗ್ತಾ ಇಲ್ಲ. ಇದನ್ನು ಡೀಪಾಗಿ ಇಳಿದ್ಬಿಟ್ರೆ ಕೋಟಿ ನಷ್ಟ ಆಗಿದೆ ನಮ್ಮ ಸರ್ಕಾರಕ್ಕೆ. ನಲವತ್ತು ಕೋಟಿ ನಾನು ಲೆಕ್ಕಾಚಾರ ಹಾಕಿದ್ದೀನಿ. ಈಗ ಈ ಸ್ಟ್ಯಾಂಪಿಂಗ್ ಮಿಷಿನ್ನು ಏನು ಈ ಸ್ಟ್ಯಾಂಪಿಂಗ್ ಮಿಷಿನ್ ಬಂದಿದೆಯಲ್ಲ, ಇದರಲ್ಲೂ ಕೂಡ ನಕಲಿ ಮಾಡಿದ್ದಾರೆ. ಇದು ನಜರ್ಬಾದ್ ಪೊಲೀಸ್ ಸ್ಟೇಷನ್ ಮೈಸೂರಲ್ಲಿ ಕಂಪ್ಲೇಂಟ್ ಆಗಿದೆ. ಆ ಇನ್ಸ್ಪೆಕ್ಟ್ರು ಇದನ್ನು ಕೇರ್ಲೆಸ್ ಮಾಡಿದ್ದಾರೆ. ಅವ್ರು ಸೀರಿಯಸ್ ಆ್ಯಕ್ಷನ್ ತಗೊಂಡಿಲ್ಲ. ಮೇಲ್ನೋಟಕ್ಕೆ ಏನೋ ಒಂದು ಒರೆಸ್ಬಿಟ್ಟು ಸುಮ್ಮನೆ ಒಂದು ಎಂಡಾಸ್ಮೆಂಟ್ ಕೊಡ್ತಾರೆ. ಸೊ ಇದನ್ನು ಡೀಪಾಗಿ ಹೋದಾಗ ತುಂಬ ಇದೆ ಹಗರಣಗಳು. ಆದ್ದರಿಂದ ಮೊನ್ನೆ ಮುಖ್ಯಮಂತ್ರಿಗಳು ಇದನ್ನು ಸೀರಿಯಸ್ ಆಗಿ ತಗೊಳ್ಳೇಬೇಕು ಅಂತ ನಾನು ಒತ್ತಾಯ ಮಾಡ್ತಾಯಿದ್ದೀನಿ. ಖಂಡಿತ ಸಹ ಮೈಸೂರಲ್ಲಿ ಕೆಲವು ಜೆ ಡಿ ಎಸ್ನವರು ಭಾಗಿಯಾಗಿದ್ದಾರೆ.
ಯಾರು ಸರ್ ಅಂದ್ರೆ ಡೈರೆಕ್ಟರ್ ಸರ್ ಅವರು ಡೈರೆಕ್ಟರ್ ಅಲ್ವಲ್ಲ ಅವ್ರು ಅದರಲ್ಲಿ?
ಅದನ್ನು ನಾನು ಹೆಸರು ಹೇಳೋಕ್ಕೆ ಇಷ್ಟಪಡಲ್ಲ. ಇಲ್ಲ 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 ಕಿ ಜೆ ಡಿ ಎಸ್ ಮುಖಂಡರುಗಳೇ, ಅಂದರೆ ದೊಡ್ಡ ದೊಡ್ಡ ಮುಖಂಡರುಗಳು ಭಾಗಿಯಾಗಿದ್ದಾರೆ. ನೇರ ಆರೋಪ ಮಾಡ್ತೀನಿ, ಸುನೀಲ್ ಕುಮಾರು ಇದರಲ್ಲಿ ಮುಖ್ಯವಾಗಿ ಭಾಗಿಯಾಗಿದ್ದಾರೆ. ನಮ್ಮ ಇಂಧನ ಸಚಿವರು ಮಾಜಿ ಬಿ ಜೆ ಪಿಯವರು ಅವರೇ ಮೇಯ್ನಾಗಿ ಭಾಗಿಯಾಗಿದ್ದಾರೆ. ಅದಕ್ಕೆ ಪ್ರೂಫು ನನ್ನ ಹತ್ರ ರೆಕಾರ್ಡ್ಸ್ ಇದೆ. ಇದೇ ಅಧ್ಯಕ್ಷ ಬಂದು ಅವನೇ ಸ್ಟೇಟ್ಮೆಂಟ್ ಕೊಡ್ತಾನೆ, ಈ ಆಗ ಚಾಪಾಕಾಗ್ದನ್ನ ನಮಗೆ ರಿಲೀಸ್ ಮಾಡಿಕೊಡೋದಕ್ಕೆ ಮೈಸೂರಿನಲ್ಲಿ ಒಬ್ಬರು ಪ್ರಮುಖ ಜೆ ಡಿ ಎಸ್ ನಾಯಕರು ಸುನೀಲ್ ಕುಮಾರ್ ಇಬ್ಬರು ಫೋನ್ ಮಾಡಿ ಕಂದಾಯ ಭವನಕ್ಕೆ ಫೋನ್ ಮಾಡಿ ಹೇಳಿದ್ದಾರೆ ಇದನ್ನು ರಿಲೀಸ್ ಮಾಡಿಕೊಡಿ ಅಂತ. ಅಷ್ಟೇ ಚಾನ್ಸು ಇವ್ರಿಗೆ ನಕಲು ಮಾಡೋಕ್ಕೆ ಅನುಕೂಲ ಆಗೋಯ್ತು. ಸೊ ಅದ್ರ ಮೇಲೆ ನನಗೆ ಗೊತ್ತಿರೋಂಗೆ ನಲವತ್ತು ಕೋಟಿಯಿಂದ ಅರವತ್ತು ಕೋಟಿ ಲಾಸ್ ಆಗಿದೆ ನಮ್ಮ ಸರ್ಕಾರಕ್ಕೆ. ದಯಮಾಡಿ ಸೀರಿಯಸ್ ಆಗಿ ತಗೊಂಡು ಇದನ್ನು ಆ್ಯಕ್ಷನ್ ತಗೊಂಡ್ರೆ ಒಳಗಿರೋರೆಲ್ಲ ಹೊರಗೆ ಬರ್ತಾರೆ. ಸರ್, ಅಧ್ಯಕ್ಷ ಅವನದು ಗತ್ತು ಜಾಸ್ತಿ, ದೌಲತ್ಗಿರಿ ಜಾಸ್ತಿ, ಅವನು ಏನು ಇಲ್ಲದೆ ಚಿಲ್ಲರೆ ಇಟ್ಕೊಂಡು ಮೈಸೂರಿಗೆ ಬಂದವನು.
ಅವ್ರ ಹೆಸರೇನು ಸರ್?
ಇವತ್ತು ಬೇರೆ ಥರದಲ್ಲೇ ಇದ್ದಾನೆ ಅವನು, ರಮೇಶ್ ಅಂತ.
ಎಲ್ಲಿಯವ್ರು ಸರ್ ಮೂಲತಃ?
ಬಟ್ ನಾನು ಅವ್ರು ಮಾಡಿದ್ದಾರೆ ಅಂತ ಆರೋಪ ಹೊರಿಸ್ತಾ ಇಲ್ಲ, ಅವ್ರು ಕೊಳ್ಳೇಗಾಲದವರು ಸರ್.
ಮೂಲತಃ ಎಲ್ಲಿಯವ್ರು ಸರ್? ಇರೋದೆಲ್ಲ
ಈಗ ಮೈಸೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಹೆಚ್ಚು ಕಡಿಮೆ ಒಂದು ನೂರು ಕೋಟಿ ಆಸ್ತಿ ಮಾಡಿದ್ದಾರೆ ಇವತ್ತು.
ಅಂದ್ರೆ ಇದ್ರಲ್ಲಿ ಯಾರು ಶಾಮೀಲ್ ಆಗಿರ್ಬೋದು ಅಂತೀರಿ?
ಹಾಂ, ನನಗೆ ಗೊತ್ತಿಲ್ಲ, ನಾನು ಅದನ್ನು ನೇರವಾಗಿ ಹೇಳಲ್ಲ, ಯಾಕೆಂದರೆ ದಾಖಲಾತಿಗಳು ನನಗಿನ್ನೂ ಸಿಗಬೇಕು, ಸಿಗ್ತಾ ಇದೆ.
ಆಗಿರ್ಬೋದು.
ಈಗ ಆಲ್ರೆಡಿ ಒಂದು ಸೆವೆಂಟಿ ಫೈವ್ ಪರ್ಸೆಂಟ್ ಎಲ್ಲ ದಾಖಲಾತಿ ಸಿಕ್ಕಿದೆ. ಇನ್ನೂ ಒಂದು ಟ್ವೆಂಟಿ ಫೈವ್ ಪರ್ಸೆಂಟ್ ಸಿಕ್ಕ ಸಿಕ್ಕಿದ ಮೇಲೆ ನಾನು ಆರೋಪ ಮಾಡ್ಬೋದು ಅವ್ರ ಮೇಲೆ.
ಯಾವ್ದಾದ್ರು ಚೇಂಜ್ ಹೇಳ್ತೀರಾ?
ಎಸ್, ನಾನು ಸಿ ಎಸ್ ಐ ಟಿಗೆ ಹೋಗ್ಬೇಕಿದು, ಎಸ್ ಐ ಟಿಗೆ ಹೋಗ್ಬೇಕು ಅಥವಾ ಸಿ ಐ ಡಿಗೆ ಹೋಗ್ಬೇಕು ನಮ್ಮ ರಾಜ್ಯದಲ್ಲಿ. ಇದಾದರೆ ಖಂಡಿತವಾಗ್ಲೂ ಹೊರಗೆ ಬರುತ್ತೆ, ಕಳ್ಳರು ಯಾರ್ಯಾರಿದ್ದಾರೆ ಅಂತ ಎಲ್ಲ ಬಯಲಾಗೋಗ್ಬಿಡುತ್ತೆ. ಇದು ಬರಲಿಲ್ಲ, ಇದಾಗೆ ಮುಚ್ಚಾಕೊಂಡು ಬರ್ತಾನೆ. ಅವನಿಗೆ ದುಡ್ಡಿನ ಕೆಪಾಸಿಟಿ ಚೆನ್ನಾಗಿದೆ ಇವತ್ತು, ಹಾಗಾಗಿ ಎಲ್ಲರನ್ನೂ ಖರೀದಿ ಮಾಡ್ಕೊಂಬತ್ತಾನೆ. ಈಗ ಆಲ್ರೆಡಿ ಅದು ಹಿಂದೆ ಹೊರಗೆ ಬಂದ್ಬಿಟ್ಟಿತ್ತು. ಯಾರಿಗೋ ಒಬ್ಬರು ನನಗೆ ಮಾಹಿತಿ ಬಂದಂಗೆ ನಲವತ್ತು ಲಕ್ಷ ಕೊಟ್ಟು ಅದನ್ನು ಮುಚ್ಚಾಕಿದ್ದಾರೆ ತುಮಕೂರಲ್ಲಿ. ನಾನು ಆರ್ ಟಿ ಐನಲ್ಲಿ ತೊಗೊಂಬಿಟ್ಟೆ ದಾಖಲಾತಿ, ಕೊಡಲೇಬೇಕು ಅವರು, ತೊಗೊಂಡೆ. ರಿಜಿಸ್ಟ್ರ್ ಆಫೀಸಲ್ಲಿ ತೊಗೊಂಡೆ, ದಕ್ಷಿಣ ರಿಜಿಸ್ಟ್ರ್ ಆಫೀಸಲ್ಲಿ. ಇದೆಲ್ಲ ನನ್ನ ಹತ್ರ ಇದೆ. ಇದರ ಆಧಾರದ ಮೇರೆಗೆ ಡಿ ಆರು ದೂರು ಬರೆದಿದ್ರು. ಅದು ಹೈಕೋರ್ಟ್, ಮೊನ್ನೆ high court injunction order issue ಮಾಡಿದೆ, ಏನು ಕಾರ್ಯಕ್ರಮ ನಡೆಸಬಾರ್ದು ಅಂತ. ಆದ್ದರಿಂದ ದಯಮಾಡಿ ರಿಕ್ವೆಸ್ಟ್ ಮಾಡ್ತೀನಿ, ಎಚ್ ಕೆ ಪಾಟೀಲ್ ಸಾಹೇಬರಿಗೆ ನಾಳೆ ಡೈರಿ ಬಿಡುಗಡೆಗೆ ನಿಮಗೆ ಸಮಾರಂಭಕ್ಕೆ ಇನ್ವಿಟೇಷನ್ ಕೊಟ್ಟು ಕೂಗಿದ್ದಾರೆ. ನೀವು ಹೋದಂಥ ಪಕ್ಷದಲ್ಲಿ ವಿರೋಧ ಪಕ್ಷಗಳಿಗೆ ನಾವು ಒಂದು ಬಾಯಿಗೆ ಒಂದು ಇದು ಸಿಕ್ಕದಂಗೆ ಆಗೋಗ್ಬಿಡುತ್ತೆ ಅವ್ರಿಗೆ. ಆದ್ದರಿಂದ ದಯಮಾಡಿ ನೀವು ತುಂಬ ಸೀನಿಯರ್ ಇದ್ದೀರಿ, ಇಂಥ ಕಾರ್ಯಕ್ರಮಗಳಿಗೆ ಹೋಗಬೇಡಿ. ಇದು ನಮ್ಮ ಸರ್ಕಾರಕ್ಕೆ ನಷ್ಟ ಆಗಿದೆ. ಸಾಲಿದಕ್ಕೆ ನಮ್ಮದು ಸರ್ಕಾರದ ವಿರುದ್ಧ ಇವನು ಏಳೆಂಟು ಬಾರಿ ವಿರುದ್ಧ ಪ್ರತಿಭಟನೆ ಮಾಡಿದ್ದಾನೆ ಫ್ರೀಡಮ್ ಪಾರ್ಕಲ್ಲಿ. ಹಾಗಾಗಿ ನಮ್ಮ ಸರ್ಕಾರದ ವಿರುದ್ಧದ ವಿರುದ್ಧ ಮಾಡಿದವನಿಗೆ ನೀವು ಯಾಕೆ ಎಂಕರೇಜ್ ಮಾಡ್ತೀರಿ? ಈ ಒಂದು ಹಗರಣ ಆಚೆಗೆ ತೆಗೀರಿ, ಆ ಕಾರ್ಯಕ್ರಮನ ರದ್ದು ಮಾಡಿಸಿ. ನಾನು ಈಗಲೂ ಕೇಳ್ಕೊತಾ ಇದ್ದೀನಿ ಗದಗ ಡಿ ಸಿಗೆ, ಅವ್ರಿಗೆ ಸಾಹೇಬ್ರಿಗೆ ಬೇಡ್ಕೊತಾ ಇದ್ದೀನಿ, ನಾನು ಮನವಿ ಮಾಡ್ತಾಯಿದ್ದೀನಿ. ಅದನ್ನು ರದ್ದು ಮಾಡಲಿಲ್ಲ ಅಂದರೆ ನಾಳೆ ನಮ್ಮ ಸರ್ಕಾರದ ವಿರುದ್ಧ ಯಾವುದೇ ಆರೋಪ ಬಂದ್ರೂ ನಾನಂತೂ ಖಂಡಿತ ಸುಮ್ಮನೆ ಬಿಡಲ್ಲ.
ಇದು ಮಾನವೀಯ ಸಂದೇಶದ ಜನವಾಹಿನಿ.